ಯಾವ್ದು ಹಾಡು ಚೆನ್ನಾಗಿಲ್ಲ.
ಸಾಯಿಲ.
ಹಾ ಅಣ್ಣ.
ಏನಾಗೈತೆ?
ಇಲ್ಲ ಅಣ್ಣ, ಅದು ಹಳೆ ಹಾಡು ಕೇಳಿ ಕೇಳಿ ಸಾಕಾಗೈತೆ ನನಗೆ. ಹೊಸ ಹುಡುಕುಂತೀನಿ ಹಾಡು, ಅದು ಕೂಡ ಚೆನ್ನಾಗಿಲ್ಲ. ಏನ್ ಮಾಡ್ಬೇಕು ಅರ್ಥ ಆಗಲ್ದಣ್ಣ.
ಇಷ್ಟೇ ಏನು ತಲೆ ಕೆಡ್ಸರಕ್ ಹೋಗ್ಬೇಡ.
ಮತ್ತೆ ಏನ್ ಮಾಡೋದು?
ನಿಮ್ಮ ಅಣ್ಣ ಇದಾನಲ್ಲ, ದೊಡ್ಡ ಲೆಕ್ಕ ಸಾಂಗ್ ಆಡಿಬಿಟ್ಟನ.
ಹೌದಾ?
ಆ ಸಾಂಗ್ ಕೇಳಿದೆ ಅಂದ್ರೆ ನಿನ್ ಜೀವನ ಎಲ್ಲ ಪಾವನ ಆಗ್ಬಿಡ್ತೈತಿ.
ಹೌದಾ?
ಬಾ, ನಾನು ಕರ್ಕೊಂಡು ಹೋಗ್ತೀನ.
ಜಲ್ದಿ ಬಾ.
ಇಲ್ಲಿ ನೋಡಿ ಇಲ್ಲಿ.
ತೇರಿ ಮೇರಿ ತೇರಿ ಮೇರಿ ತೇರಿ ಮೇರಿ ಕಹಾನಿ.
ವಾರೆ ವಾ, ಅಜ್ಜ ಪ್ಲಸ್ ಅಕ್ಕ, ಅಜ್ಜಕ್ಕ ಸಾಂಗ್ ಅಬ್ಬಾಬಾಬಾ ದೊಡ್ಡಕ್ಕಿದೆ. ತೇರಿ ಮೇರಿ ತೇರಿ ಮೇರಿ ತೇರಿ ಮೇರಿ ಕಹಾನಿ.